ಸರ್ ನಮಸ್ಕಾರ, ಅದು ಸೈಟ್ ಕಳಿಸಿದ್ರಲ್ಲ, ಸೇಲ್ಗಿದೆಯಾ?
ಹಾಂ, ಹೌದು ಸರ್.
ಸರ್, ಎಷ್ಟಿದೆ ಸೈಟು?
ನಾಲ್ಕು ಅದಾವ ಸರ್ ಅವು.
Sir, full site, half site sir?
Sir, ಅವು ಸೈಜ್ ಏನದ ಅಂದರೆ ಉದ್ದ 50 ಅದ ಸರ್ ಹಿಂದಲು, ಅಗಲ 30 ಅದ ಸರ್.
ಹಾಂ ಹಾಂ ಹಾಂ. ನಾಲ್ಕು ಸೇಮ್ ಅದೇ ಸೈಜಲ್ಲಿದೆ, ಡಿಫ್ರೆಂಟ್ ಡಿಫ್ರೆಂಟ್ ಇದೆಯಾ?
ಇಲ್ಲ. ಇಲ್ಲ, ಹಿಂದಲ್ದು 10 ಫೀಟ್ ಕಡಿಮೆ ಆಕೈತೆ ಸರ್.
ಹಾಂ.
ಟೋಟಲಿ ಸ್ಕ್ವೇರ್ ಫೀಟ್ 5400 ಆಗುತ್ತೆ. 60 ಬೈ 90 ಆಗುತ್ತೆ ನೋಡಿ ಸರ್, ಉದ್ದ ಅಗಲ ಸೇರಿ.
ಎಷ್ಟು, ನಾಲ್ಕು ಸೈಟ್ ಸೇರಿ?
ಹ್ಞೂ ಸರ್.
ಅದು ಅಷ್ಟು ಒಂದು ಒಬ್ಬರ ಹೆಸರಲ್ಲಿದೆಯಾ, ಬೇರೆ ಬೇರೆ ಜೆಂಟ್ ಇದೆಯಾ?
ನಮ್ಮ ಹೆಣ್ಮಕ್ಳ ಹೆಸರಲ್ಲೇ, ನನ್ನ ಹೆಸರಲ್ಲೇ ಐತೆ ಸರ್.
ಬೇರೆ ಬೇರೆ ಇದೆಯಾ, ಜೆಂಟ್ ಇದೆಯಾ ಅದು?
ಹಾಂ, ಬೇರೆ ಬೇರೆನೇ ಐತೆ ಸರ್. ಅವ್ರ ಸಿಂಗಲ್ ಐತಿ.
ಎಷ್ಟೆಷ್ಟಿದೆ ಒಬ್ಬೊಬ್ಬರಿಗೆ?
ಎರಡು ಎರಡು ಸರ್.
ಎರಡೆರಡು ಸೈಟ್ ಒಬ್ಬೊಬ್ಬರಿಗೆ ಇದೆಯಾ?
ಹಾಂ ಸರ್, ಹಾಂ ರೀ.
ಹಾಂ ಹಾಂ. ಸೈಟಲ್ಲಿ ಏನು ಬೋರ್ವೆಲ್ ಆ ಥರ ಏನು ಇದೆಯಾ?
ಬೋರ್ವೆಲ್ ಏನೇ ಹಾಕಿಲ್ಲ ಸರ್.
ಇದು ಕರೆಂಟ್ ಸಪ್ಲೈ ಇದೆಯಾ?
ಕರೆಂಟ್ ಸಪ್ಲೈ ಅಲ್ಲಿ ಕಂಬ ಹಾಕ್ಯಾರ ಸರ್, ಅದ್ರ ಲೈನ್ ಇನ್ನೂ ಕೊಟ್ಟಿಲ್ಲ ಸರ್.
ಹಾಂ. ಎಲ್ಲಿ ಲೊಕೇಶನ್ ಇರೋದು ಸೈಟು?
ಸೈಟ್ ಲೊಕೇಶನ್ ಸರ್, ಹಂಸಾರಿಂದ ಮುಂದಕ್ಕೆ 1 ಕಿಲೋಮೀಟರ್ ಆಗುತ್ತೆ ಸರ್ ಅದು. ಕುಷ್ಟಗಿ ತಾಲೂಕು, Koppal district sir, Kushtagi taluk, Hanumsagar.
ಜಿಲ್ಲೆ ಯಾವ್ದು ಬರುತ್ತೆ ನಿಮಗೆ? ಅದು ಊರಿಂದ ಎಷ್ಟು ದೂರ ಆಗುತ್ತೆ ಸೈಟು?
1 ಕಿಲೋಮೀಟರ್ ಸರ್, 800 ಮೀಟರ್ ಆಗುತ್ತೆ ಸರ್. ಆದ್ರೆ ಪೆಟ್ರೋಲ್ ಬಂಕಿಂದ ನಾನು ಸುಮ್ಮನೆ ಹಂಗೆ ಇನ್ನೂ 200 ಮೀಟರ್ ಹೆಚ್ಚಿಗೆ ಹೇಳೀನಿ ಸರ್.
ಹಾಂ, ಅಲ್ಲಿ ಅಕ್ಕಪಕ್ಕ ಮನೆ ಆಗಿದಾವಾಗಲೇ, ಇನ್ನೂ ಆಗಿಲ್ವಾ?
1 kilometre. ಸ್ಕೂಲು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಐತೆ ಸರ್ ಒಂದು.
ಹ್ಞೂ
ಟ್ಯಾಂಕ್ ಬೆಟ್ ಐತೆ ಸರ್, ಹೈವೇ ಐತೆ ಸರ್, 110 KV ಐತಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಕಾಲೇಜ್ನ ಐತೆ ಸರ್ ಒಂದು.
ಕಾಲೇಜ್ ಇದೆಯಾ ಅಲ್ಲಿ?
ಹಾಂ, ಫಸ್ಟ್ ಇಯರ್ ಸೆಕೆಂಡ್ ಇಯರ್ದು ಕಾಲೇಜ್ ಐತೆ ಸರ್.
ಅಷ್ಟು ಟೋಟಲ್ ಅಮೌಂಟ್ ಹೇಳ್ತೀರಾ, ಸ್ಕ್ವೇರ್ ಫೀಟ್ ಲೆಕ್ಕ ಕೇಳ್ತೀರಾ ರೇಟ್ ನೀವು?
ಸರ್, ಟೋಟಲ್ ಹೇಳ್ಬಿಡ್ತೀನಿ ಸರ್ ನಾನು.
ಹ್ಞೂ, ಎಷ್ಟಿದೆ?
ಒಂದು ಹೇಳ್ತೀನಿ ಸರ್, 1 ಕೋಟಿ ಹೇಳ್ತೀನಿ, ಸ್ವಲ್ಪ ನೋಡಿ ಮುಗ್ಸಕ್ ಬರ್ತೀನಿ. ಹ್ಞೂ ಒಂದು
ಅದು ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕ ಇದೆಯಲ್ಲ, ಏನು ತೊಂದರೆ ಇಲ್ಲಲ್ಲ?
ಸರ್, ಏನೇನು ತೊಂದರೆ ಇಲ್ಲ.
ರಿಜಿಸ್ಟ್ರೇಷನ್ಗೆ ಏನು ಪ್ರಾಬ್ಲಮ್ ಆಗಲ್ಲಲ್ಲ ಯಾರ ಕಡೆಯಿಂದನೂ?
ಯಾರ ಕಡೆಯಿಂದನೂ ಆಗಲ್ಲ ಸರ್.
ಹಾಂ ಹಾಂ. ಇನ್ನು ಕಡಿಮೆ ಆಗುತ್ತಾ ಅದು ಫೈನಲ್ ಸರ್ ರೇಟು?
ಸ್ವಲ್ಪ ಕಡಿಮೆ ಮಾಡ್ತೀನಿ ಅಂತ ಹೇಳಿನಲ್ಲ ಸರ್.
ಅದು ಟ್ರಾನ್ಸ್ಫರ್ ನೀವು ಮಾಡಿಸ್ಕೊಡ್ತೀರಾ, ಹೆಸರಲ್ಲಿ ಅವರೇ ಮಾಡಿಸ್ಕೋಬೇಕು ತೊಗೊಂಡವರು?
ಸರ್, ಟ್ರಾನ್ಸ್ಫರ್ ಅವ್ರು ಮಾಡ್ಕೋಬೇಕು ಸರ್.
ಅದು ಅಡ್ವಾನ್ಸು ಪೇಮೆಂಟ್ ಯಾವ ಥರ?
ಹಾಂ, ಮತ್ತು ಅವ್ರು ಮುಗೀತಂದ್ರೆ ಅಡ್ವಾನ್ಸ್ ಏಟ್ರ ಎಷ್ಟು ಕೊಡ್ಬೇಕು ರೀ?
ಎಷ್ಟು ಕೊಡಬೇಕು?
ಒಂದು 10,000 ಕೊಡ್ಬೇಕು ಸರ್.
ಒಂದು 10 ಲಕ್ಷ ಅಡ್ವಾನ್ಸ್ ಕೊಟ್ಟರೆ ಅದು ರಿಜಿಸ್ಟ್ರೇಷನ್ ದಿನ ಫುಲ್ ಅಮೌಂಟು ಪೇ ಮಾಡ್ಬೇಕು ಅವರು.
ಹಾಂ, ರಿಜಿಸ್ಟ್ರೇಷನ್ ಫುಲ್ ಅಮೌಂಟ್ ಕೊಡ್ಬೇಕು ಸರ್.
ಆ ಜಾಗದ ಮೇಲೆ ಲೋನ್ ಏನಾರು ಐತೆ ಮತ್ತೆ?
ಸರ್, ಒಟ್ಟ ಲೋನ್ 1 ರೂಪಾಯಿನ ಇಟ್ಟಿಲ್ಲ ಸರ್.
ಒಟ್ಟು ಲೋನು ಯಾವುದೇ ರೀತಿ ತಕರಾರು ಪಕರಾರು ಏನಿಲ್ಲ?
ಏನು ಏನೇನೇನೇನೇನು ಇಲ್ಲ ಸರ್.
ಆರಾಮಾಗಿ ತೊಗೊಂಡವರು ರಿಜಿಸ್ಟ್ರೇಷನ್ ಮಾಡಿಸ್ಕೋಬೋದು.
ಹೌದು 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 ಹೌದು.
ತೊಗೊಂಡು ಮನೆ ಕಟ್ಸ್ಬೋದು ಇವಾಗ ಪ್ರೆಸೆಂಟು?
ಮನೆ ಕಟ್ಸ್ಬೋದು, ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಸ್ಬೋದು ಸರ್.
ಓಕೆ ಸರ್, ಅದು ವೀಡಿಯೋ ಸಬ್ಮಿಟ್ ಮಾಡ್ತೀನಿ. ನಮ್ಮ NBN Kannada YouTube channel ಕಡೆಯಿಂದ ಬಂದು ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
ಹಾಂ sir. ಹ್ಞೂ sir.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.